Hi, back to my channel friends. ನೋಡಿರಿ, ಇವತ್ತು ನಮ್ಮ ರೆಸಿಪಿ ಚವಳಿಕಾಯಿ ಪಲ್ಯ ಮಾಡಿ ತೋರ್ಸತ್ತೀವಿ ರೀ. ಚವಳಿಕಾಯಿ ಅಥವಾ gorekai palya ಅಂತಲೂ ಕರೀತಾರೆ ಇದನ್ನು. ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಅದನ್ನು ಮಾಡೋ ಸಲುವಾಗಿ ನಾ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿಗೆ ಇಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡೀನಿ. ಇಲ್ಲಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಎರಡು ಹಾಕ್ಕೊಳಕತ್ತೀನಿ ರೀ. ಈರುಳ್ಳಿ ಹಾಕಿದ ಬಳಿಕ ಇದನ್ನು ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಇದು ಪಲ್ಯ ಭಾಳ ಟೇಸ್ಟ್ ಬರ್ತೈತೆ ರೀ. ರೊಟ್ಟಿ ಪಲ್ಯಕ್ಕೆ ಮಸ್ತ್ ಸೂಟ್ ಆಕತಿ. ಅದಾದ್ಮ್ಯಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ರುಚಿಗೆ ತಕ್ಕಷ್ಟು ನಾವು ನೋಡಿ ಹಾಕ್ಕೋಬೇಕ್ರಿ. ಅದಾದ್ಮ್ಯಾಗ ಇಲ್ಲಿ ನೋಡ್ರಿ, ನಾನು ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪನ್ನು ಈಗ ತೊಗೊಂಡು ಬಂದೀನಿ, ಅದನ್ನು ಹಾಕ್ಕೊಳತ್ತೀನಿ. ಅದಾದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡೀನಿ. MTR masala, ಕರಿ ಮಸಾಲ ಹಾಕ್ಕೊಳತ್ತೀನಿ. ಅದಾದ್ಮ್ಯಾಗ ಗೋರೆಕಾಯಿ ನೋಡಿರಿ, ಕಟ್ ಮಾಡಿ ಇದನ್ನು ಕುದಿಸಿ ನಾ ಇಟ್ಕೊಂಡೀನಿ. ಯಾಕಂದರೆ ಸ್ವಲ್ಪ ಬಿರುಸಿದ್ದು, ಅಂದ್ರೆ ಗಟ್ಟಿ ಭಾಳ ಇತ್ತು ರೀ. ಅದಾದ್ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳತ್ತೀನಿ. ಈಗ ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್ ಆಗುವಷ್ಟು. ಇವೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದಾದ್ಮ್ಯಾಗ ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಪುಡಿ, ಕಡಲೆ ಬೀಜದ ಪುಡಿ, ಟೇಸ್ಟ್ ಚಂದ ಬರ್ತೈತಿ ಅದ್ರ ಸಲುವಾಗಿ. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಹನಿ ನೀರು ಬಿಟ್ಕೋಬೋದು, ಇಲ್ಲಾಂದ್ರೂ ಪರವಾಗಿಲ್ಲ, ನಡಿತೈತಿ. ಯಾಕಂದ್ರೆ ಗೋರೆಕಾಯಿ ಆಲ್ಮೋಸ್ಟ್ ಮೊದಲು ನಾವು ಇದನ್ನು ಕುದಿಸಿಟ್ಕೊಂಡಿವು, ಅದ್ರ ಸಲುವಾಗಿ. ಈ ಪಲ್ಯ ಹುರಿದು ಮಾಡ್ಕೋತಾರೆ ರೀ. ನೋಡಿರಿ, ಈ ರೀತಿ ಟ್ರೈ ಮಾಡಿರಿ. ರೆಸಿಪಿ ಹೆಂಗಿಂತ ಹೇಳಿ ಕಮೆಂಟ್ ಮಾಡಿರಿ. Thank you.